ನಮಸ್ಕಾರ ವೀಕ್ಷಕರೇ, welcome to the second day of English language training. So ಮೊದಲನೇ ವಿಡಿಯೋದಲ್ಲಿ ನಾನು ಹೇಳಿದೆ, ಇಂಗ್ಲೀಷ್ನ ಪರ್ಫೆಕ್ಟಾಗಿ ಮಾತನಾಡಬೇಕು ಅಂತಂದರೆ ಏನನ್ನು ಕಲಿಬೇಕು ಮೊದಲು ಅಂತ ಹೇಳಿದ್ರೆ, ನಾನು ಹೇಳಿದ್ರೆ ಎಲ್ಲರಿಗೂ ಆ್ಯಕ್ಷನ್ ವರ್ಬ್ಸ್ಗಳು ಮೊದಲು ಬರಬೇಕು ಅಂತ ಹೇಳಿದೆ, V1, V2, V3 ಅಂತ. ಸೊ ಅದನ್ನೇ ಕಂಟಿನ್ಯೂ ಮಾಡೋಣ. ಸೊ ನಾನು ಹೇಳ್ತಾ ಹೋಗ್ತೀನಿ, ಅದರ ಕನ್ನಡ ಮೀನಿಂಗ್ ಕೂಡ ಹೇಳ್ತೀನಿ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಕೂಡ ಆಗುತ್ತೆ. So you can practice them later after you're perfect, after you become perfect in all of the, not all, but some main action verbs. You should at least know around 100 action verbs to get you started for the spoken English. Okay, ನಾನು ಹೇಳ್ತಾ ಹೋಗ್ತೀನಿ, ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ಮೊದಲೇ ನಾನು ಹೇಳ್ತೀನಿ, ವಾಕ್ ಎಲ್ರಿಗೂ ಗೊತ್ತಿದೆ. ವಾಕ್ ಮೀನಿಂಗ್ ನಡೆಯೋದು. ಸೊ ಹೇಗೆ ಮಾಡೋಣ ಅಂತಂದರೆ, ವಾಕ್ V2 form ಏನಾಗುತ್ತೆ? Walk V1, walked will be V2, then V3 ಏನಾಗುತ್ತೆ? Walked, walk, walked, walked. Okay, see, S double E C. See ಅಂತಂದ್ರೆ ಏನು ಕನ್ನಡದಲ್ಲಿ ಮೀನಿಂಗು? ನೋಡುವುದು ಅಂತ. ಸೊ ಅದರ ಫಾರ್ಮ್ಸ್ಗಳನ್ನು ನೋಡೋಣ. See, saw, seen. See, saw, seen. Okay, next verb ನೋಡೋಣ, ಕೀಪ್. ಕೀಪ್ ಅಂತಂದ್ರೆ ಇಟ್ಕೊಳ್ಳೋದು. ಏನಾದರೂ ಕೀಪ್ it ಅಂತ ಹೇಳ್ತೀವಿ, ಅದನ್ನ ನೀನೇ ಇಟ್ಕೋ ಅಂತ. ಈ ಥರ ಕೀಪ್ ವರ್ಬ್ ಫಾರ್ಮ್ಸ್ ನೋಡೋಣ. Keep, kept, kept. Keep, kept, kept. Okay, next word ನೋಡೋಣ, ಸಿಟ್. ಸಿಟ್ ತಗೊಳ್ಳೋಣ. ಸಿಟ್ ಅಂತಂದರೆ ಕುಳಿತುಕೊಳ್ಳೋದು ಅಂತ ಮೀನಿಂಗ್ ಬರುತ್ತೆ ಕನ್ನಡದಲ್ಲಿ. ಸೊ ಇದ್ರ ಫಾರ್ಮ್ಸ್ಗಳು ನೋಡೋಣ. Sit, sat, sat. Sit, sat, sat. So next verb ತಗೊಳ್ಳೋಣ, ಪುಷ್ ತಗೊಳ್ಳೋಣ. ಪುಷ್ ಅಂತಂದ್ರೆ ಏನು? ಒತ್ತುವುದು ಅಂತ ಅರ್ಥ. ಓಕೆ, ಏನಾದರೂ ಪುಷ್ ಮಾಡ್ತೀವಲ್ಲ, push it, push it that side, ಏನೋ ಪುಷ್ ಅಂತಂದ್ರೆ ಈ ಥರ ಒತ್ತುವುದು ಅನ್ನೋ ಕನ್ನಡ ಮೀನಿಂಗ್ ಬರುತ್ತೆ. ಸೊ ಅದ್ರ ಫಾರ್ಮ್ಸ್ಗಳು ನೋಡೋಣ. ಪುಷ್, ಪುಷ್ಡ್, ಪುಷ್ಡ್. ನಾನು ಹೇಗೆ ಹೇಳ್ತೀನೋ ಅದೇ ರೀತಿ ನೀವು ಪರ್ಫೆಕ್ಟ್ ಆಗಿ like pronunciation should be perfect. Okay, ಮಾಡ್ತಾ ಹೋಗಿ. ಖಂಡಿತವಾಗ್ಲೂ ಇಂಗ್ಲೀಷ್ನ ನೋಡಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ, ಕೆಲವರು ಸಬ್ಸ್ಕ್ರಿಪ್ಷನ್ ಕೂಡ ಅಷ್ಟು ಮಾಡಿದ್ದೀರಾ. Thank you so much. I need your support. So ಇವಾಗ ಹೇಳ್ತಾ ಇದೆ, ಪುಷ್ ಹೇಳ್ತಾ ಇದೆ. Push, pushed, push. Okay, push ಅಂತಂದರೆ ಒತ್ತೋದು. ಸೊ ಒಂದನೇ ಫಾರ್ಮ್ ಏನಿರುತ್ತೆ? ಮೊದಲನೇ ಫಾರ್ಮು ಪುಷ್, ಎರಡನೇ form pushed, third form pushed. Next pull ತಗೊಳ್ಳೋಣ. PULL. Pull ಅಂತಂದ್ರೆ ಏನು? ಈ ಥರ ಜಗ್ಗೋದು ಅಂತ ಒಂದು ಮೀನಿಂಗ್ ಬರುತ್ತೆ. ಸೊ ಅದರ್ ಫಾರ್ಮ್ಸ್ಗಳನ್ನು ನೋಡೋಣ. Pull, pulled, pulled. Okay, next verb ತಗೊಳ್ಳೋಣ. ಅಂಡರ್ಸ್ಟ್ಯಾಂಡ್ ತಗೊಳ್ಳೋಣ. ಓಕೆ, ಅಂಡರ್ಸ್ಟ್ಯಾಂಡ್ ಅಂತಂದ್ರೆ ಏನು? ಅರ್ಥ ಮಾಡಿಕೊಳ್ಳೋದು. Understand my words, understand my lesson. Did you understand my lesson? Why are you not understanding me? So ಈ ಥರ ಸೆಂಟೆನ್ಸ್ಗಳನ್ನು ಮಾಡ್ತಾ ಹೋಗ್ತೀವಿ. ಅಂಡರ್ಸ್ಟ್ಯಾಂಡ್ ಅಂತಂದರೆ ಅರ್ಥ ಮಾಡಿಕೊಳ್ಳುವುದು ಅನ್ನೋ ಒಂದು ಮೀನಿಂಗ್ ಬರುತ್ತೆ. ಅಂಡರ್ಸ್ಟ್ಯಾಂಡ್ ಫಾರ್ಮ್ಸ್ಗಳನ್ನು ನೋಡೋಣ. Understand, understood, understood. Okay, got it. So next verb ತಗೊಳ್ಳೋಣ. ಸ್ಟ್ಯಾಂಡ್ ವರ್ಬ್ ತಗೊಳ್ಳೋಣ. ಸ್ಟ್ಯಾಂಡ್ ಅಂತಂದ್ರೆ ಏನು? ನಿಲ್ಲುವುದು ಅನ್ನೋ ಒಂದು ಮೀನಿಂಗ್ ಬರುತ್ತೆ ಕನ್ನಡದಲ್ಲಿ. ಸೊ ಅದರ್ ಫಾರ್ಮ್ಸ್ಗಳು ನೋಡೋಣ. Stand, stood, stood. Stand, stood, stood. Okay, next verb ಏನು ತಗೊಳ್ಳೋಣ? ಮೇಕ್. ಮೇಕ್ ತಗೊಳ್ಳೋಣ. ಮೇಕ್ ಮೀನಿಂಗ್ ಏನು ಬರುತ್ತೆ ಅಂತಂದ್ರೆ ಮಾಡುವುದು ಅನ್ನೋ ಒಂದು ಮೀನಿಂಗ್ ಬರುತ್ತೆ. ಮೇಕ್ ಫಾರ್ಮ್ಸ್ಗಳು ನೋಡೋಣ. MAKE, make. ಅದು V1 form, ಮೊದಲನೆಯ ವರ್ಬ್ನ ಫಾರ್ಮ್ ಬರುತ್ತೆ. ನೆಕ್ಸ್ಟು ಅದರ ಸೆಕೆಂಡ್ ಫಾರ್ಮ್ ಏನಾಗುತ್ತೆ? Make, made, made. ನಾನು ಹೇಗೆ ಪ್ರೊನೌನ್ಸಿಯೇಷನ್, ಸಾರಿ, ನಾನು ಹೇಗೆ ಪ್ರೊನೌನ್ಸಿಯೇಷನ್ ಮಾಡ್ತೀನೋ ಅದೇ ರೀತಿ ನೀವು ಟ್ರೈ ಮಾಡಿ. Make, made, made. Okay, ಆ ಥರ ಮಾಡ್ತೀವಿ. ಸೊ ನೆಕ್ಸ್ಟ್ ವರ್ಡ್ ತಗೊಳ್ಳೋಣ, do ತಗೊಳ್ಳೋಣ. DO, do. Do ಅಂತಲೂ ಕೂಡ ಮಾಡುವುದು ಅನ್ನೋ ಒಂದು ಮೀನಿಂಗ್ ಬರುತ್ತೆ. ಮೇಕ್ಗೂ ಮತ್ತು ಡೂಗೂ ಇರೋ ಡಿಫ್ರೆನ್ಸ್ ಏನು ಅಂತಂದರೆ, ಮೇಕ್, do ಅಂತಂದರೆ ನಾವು ಎಲ್ಲ ಕೆಲಸಗಳನ್ನ ಮಾಡ್ತೀವಿ, ಅದಕ್ಕೆ do use ಮಾಡ್ತೀವಿ. ಮೇಕ್ ಅಂತಂದರೆ ಕ್ರಿಯೇಷನ್, ಒಂದು ಸೃಷ್ಟಿ ಮಾಡ್ತೀವಿ ಏನಾದರೂ. You make tea, you don't do tea, you make tea, you create tea. Like ಟೀನ ಹೇಗೆ ಮಾಡ್ತೀವಿ? ನೀರು, ಟೀ ಪುಡಿ, ಸಕ್ಕರೆ ಇದೆಲ್ಲ ಹಾಕಿ ನೀವೊಂದು ಮೊದಲು ಅವನ್ನೆಲ್ಲವನ್ನು ಹಾಕಿ ಒಂದು ಏನೋ ಒಂದು ರೆಡಿ ಮಾಡ್ತೀರಾ. ಅದಕ್ಕೆ ನೀವೇನು ಹೇಳ್ತೀರಾ? You make tea. Okay, you make chapati. You don't say you do chapati, you say you make chapati. Means you ಹಿಟ್ಟು ಎಲ್ಲ ನೀರು ತಗೊಂಡು ಮಿಕ್ಸ್ ಮಾಡಿ ಒಂದು ಏನೋ ಒಂದು ಫಾರ್ಮ್ನ ರೆಡಿ ಮಾಡ್ತೀರಾ, ಅದಕ್ಕೆ ಮೇಕ್ ಅಂತ ಯೂಸ್ ಮಾಡ್ತೀವಿ. ಓಕೆ, ಸೊ do ಫಾರ್ಮ್ಸ್ಗಳನ್ನ ನೋಡೋಣ. Do, did, done. Do, did, done. Okay, ಮತ್ತೆ ನೆಕ್ಸ್ಟ್ ವರ್ಬ್ ಯಾವ್ದು ತಗೊಳ್ಳೋಣ? ಲುಕ್. ಲುಕ್ ತಗೊಳ್ಳೋಣ. Very easy one. Look ಅಂತಂದರೆ ಕೂಡ ನೋಡುವುದು. Look at me ಅಂತ ಹೇಳ್ತೀವಿ. Hey, look at me, look over here, look over there use ಮಾಡ್ತೀವಿ. ಲುಕ್ ತಗೊಳ್ಳೋಣ. Look, looked, looked. Okay, that is over. So next, which word should we take?
ಗೆಟ್ ತಗೊಳ್ಳೋಣ. ಗೆಟ್, ಗೆಟ್ಗೆ ತುಂಬ ಮೀನಿಂಗ್ಸ್ಗಳಿದೆ. ಗೆಟ್ ಅಂತಂದರೆ ಒಂಥರ ಕನ್ನಡದಲ್ಲಿ ಏನು ಹೇಳೋದು, ತೆಗೆದುಕೊಳ್ಳೋದು. ಗೆಟ್ ಅಂದರೆ ಒಂಥರ ತೆಗೆದುಕೊಳ್ಳೋ ಒಂದು ಮೀನಿಂಗ್ ಬರುತ್ತೆ. Get, got, gotten. Get, got, gotten. ಹೇಗೆ ಹೇಳಬೇಕು ಅಂತಂದರೆ ಗೆಟ್, ಗಾಟ್, ಗಾಟನ್. ಸೊ ಆ ಥರ ಪ್ರೊನೌನ್ಸಿಯೇಷನ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ವರ್ಬ್ ತಗೊಳ್ಳೋಣ. ಓಕೆ, ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you.